ಇನ್ನು ಫೋರ್ ಅವರ್ಸ್ ಹೋದರೆ ನ್ಯೂ ಇಯರ್ ಬಂದುಬಿಡುತ್ತೆ. ಜಸ್ಟ್ ಫೋರ್ ಅವರ್ಸ್ ಅಷ್ಟೇ. ಆದರೆ ನಾನು ಕ್ಲಾಸಿಗೆ ಸೇರಿದಾಗಿಂದ ಇಲ್ಲಿ ತನಕ ರೂಮ್ನ ಕ್ಲೀನ್ ಮಾಡಿರಲಿಲ್ಲ. ಫೈನಲಾಗಿ ನ್ಯೂ ಇಯರ್ ಹಿಂದಿನ ದಿನ ನನ್ನ ರೂಮ್ ಕ್ಲೀನ್ ಮಾಡ್ಕೊಳ್ಳೋ ಚಾನ್ಸಸ್ ಸಿಕ್ತು ನನಗೆ. ಚಾನ್ಸಸ್ ಸಿಕ್ಕಿಲ್ಲ, ನಾನು ಮಾಡಿಕೊಂಡೆ. ಇವಾಗ ಏನು ನೀವು ನನ್ನ ರೂಮ್ ನೋಡ್ತಾ ಇದ್ದೀರಾ, ಅಲ್ಪ ಸ್ವಲ್ಪ ಚೆನ್ನಾಗಿರೋದನ್ನು, ಅದ್ರ ಡೆಡ್ ಅಪೋಸಿಟ್ ಇತ್ತು ನನ್ನ ರೂಮ್. ಯಾವ ರೇಂಜಿಗೆ ಅಂತೀರಾ ಅಂದರೆ, ನಮ್ಮಮ್ಮ ನಾನು ಹಾಲಲ್ಲಿ ಬೇಕಾದ್ರೂ ಮಲ್ಕೊಂಡ್ಬಿಡ್ತೀನಿ, ಆದರೆ ಇಲ್ಲಿ ಮಾತ್ರ ಬರಲ್ಲ ಅನ್ನೋ ರೇಂಜಿಗೆ ನನ್ನ ರೂಮ್ ಹಾಳಾಗಿತ್ತು. ರೂಮೆಲ್ಲ ಅಷ್ಟು ನೀಟಾಗಿದೆ ಅಂದಮೇಲೆ ನಾನು ಸ್ವಲ್ಪ ಮುಖ ಎಲ್ಲ ವಾಶ್ ಮಾಡಬೇಕಲ್ವಾ? ಸೊ ಮುಖ ಎಲ್ಲ ವಾಶ್ ಮಾಡ್ಕೊಂಬಂದು, ಯೂಶ್ವಲಿ ನಾನು ನೈಟ್ ಸ್ಕಿನ್ ಕೇರ್ ಅಂತ ಏನೂ ಮೇಂಟೈನ್ ಮಾಡಲ್ಲ. ಯಾವತ್ತಾದರೂ ತುಂಬ ನನಗೆ ಇರಿಟೇಷನ್ ಆದಾಗ ಮಾತ್ರ ಫೇಸ್ ವಾಶ್ ಮಾಡ್ತೀನಿ, ಅದರ್ವೈಸ್ ಮಾಡೋಕ್ಕೋಗಲ್ಲ. ಒಂದು ಲೈಟ್ ಮಾಯ್ಶ್ಚರೈಸರ್ ಇತ್ತು, ಸೊ ಅದನ್ನೇ ನೈಟಿಗೆ ಸಾಕಂತಂದು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. And also lip balm usually ಬೇಕೇ ಬೇಕದು. ಸೊ ಇದು ನನ್ನ ನ್ಯೂ ಇಯರ್ ಹಿಂದಿನ ದಿನ ಆಗಿತ್ತು. ಸೊ ನಾಳೆ ಮಾರ್ನಿಂಗ್ ಸಿಗೋಣ ಮತ್ತೆ, ಬಾಯ್. ಎಲ್ಲಿ ಮಲ್ಗಕ್ಕೆ ಬಿಡ್ತಾರೆ ನಮ್ಮಮ್ಮ? ಬಿಡಲ್ಲ, ನಂಗೆ ಗೊತ್ತು. ನಾನು ಮಲಗಿದ್ರೆ ನಮ್ಮಮ್ಮ ಯಾವಾಗಲೂ ಮಾಡೋದು ಒಂದೇ ಕೆಲಸ, ಬಾಗಿಲನ್ನ ಒಂದು ಮೂರು ನಾಲ್ಕು ಸಲ ತೆಗೆದು ಹಾಕಿ ತೆಗೆದು ಹಾಕಿ ತೆಗೆದು ಹಾಕಿ ಮಾಡ್ತಾರೆ. ಇನ್ನಷ್ಟೆಲ್ಲ ಮಾಡಿದ್ಮೇಲೆ ನಾಟಕ ಮಾಡಿ ಅಂತೂ ಮಲಗೋಕ್ಕಾಗಲ್ಲ, ಬೆಟರ್ ಎದ್ದು ಕೂರೋದೇ ಸರಿ ಅಂತ ಅಂದ್ಬಿಟ್ಟು. ಎನಿವೇಸ್ ನಾನು ಬೇಗ ಎದ್ದೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿಲ್ಲ. ಬಟ್ ಆದರೂ ಟೆನ್ ಓ ಕ್ಲಾಕಿಗೆ ಎದ್ದಿದ್ದೀನಿ. ಎನಿವೇಸ್ ಎದ್ನಲ್ಲ ಅಂತ ಅವತ್ತು ಕೂಡ ಗುರುವಾರ ಆಗಿದ್ದರಿಂದ, ನ್ಯೂ ಇಯರ್ ಕೂಡ ಆಗಿದ್ದರಿಂದ ತುಂಬ ಇಂಪಾರ್ಟೆಂಟ್ ಮ್ಯಾಟರ್ ಬಂದು ಅಮ್ಮಂಗೆ ಹುಷಾರು ಬೇರೆ ಇರಲಿಲ್ಲ. ಸೊ ಮನೆ ಕೆಲಸ, ಪೂಜೆ ಎಲ್ಲ ನಂದೇ ಆಗಿದ್ದರಿಂದ. ಬಟ್ ಅದನ್ನೆಲ್ಲ ಮಾಡಬೇಕಂದ್ರೆ ಬೆಳಿಗ್ಗೆ ಏನಾದರೂ ಸ್ವಲ್ಪ ಬಿಸಿ ಬಿಸಿ ಹೊಟ್ಟೆಗೆ ಹೋಗ್ಬೇಕಲ್ವ ಪಾನಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ನಾವೇ ಬಾಡಿಗೆ ಮನೆಗಿದ್ದೀವಿ, ಬಟ್ ನಾವೊಬ್ರಿಗೆ ಬಾಡಿಗೆ ಮನೆ ಕೊಟ್ಟಿದ್ದೀವಿ. ಯಾರು ಗೊತ್ತಾ? ಗುಬ್ಬಚ್ಚಿ. ನಮ್ಮನೆ ಹತ್ರ ಒಂದು ಫ್ಯಾಮಿಲಿ ಇದೆ, ಅದು ಒಂದು ಹುಡುಗ ಒಂದು ಹುಡುಗಿ. ಅವ್ರ ಪರಿಚಯ ನಿಮಗೆ ನಾನೊಂದಿನ ಮಾಡಿಸ್ತೀನಿ, ಮಿಸ್ ಮಾಡಲ್ಲ. ನಮ್ಮಮ್ಮ ಹೇಳಿದ ಒಂದೇ ಮಾತು, ಲಕ್ಷ್ಮಿ ನಿನಗೇನಾದರೂ ಕಾಫಿ ಬೇಕು ಅಂದರೆ ನೀನು ನನಗೆ ಈ ಕೆಲಸ ಮಾಡಿಕೊಡ್ಬೇಕಂತ. ಸರಿ ಆಯಿತು ಮಾಡಿಕೊಡೋಣ ಅಂತಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಕಾಳೆಲ್ಲ ನನ್ನ ಕೈಲಿರ್ತಿರ್ಲಿಲ್ಲ, ಕೈಯಿಂದ ಆಚೆ ಇರ್ತಿತ್ತು. ಎನಿವೇಸ್ ಎಲ್ಲ ಕಾಳು ಕಣ್ಣಿಗೆ ಕಾಣೋ ಥರನೇ ಇತ್ತು. ಇಲ್ಲ ಅಂದರೆ ನಮ್ಮಮ್ಮನ ಹತ್ರ ಬೆಳಗಿನ ಸುಪ್ರಭಾತ ಇದೇ ಆಗ್ತಿತ್ತು. ಕಾಫಿನೂ ಕುಡ್ದಾಯಿತು, ಈ ಕಡೆ ಕಾಳನ್ನು ಇತ್ಕಿ ಆಯಿತು. ಒಬ್ಬರು ಇತ್ಕಿ ಅಂತಾರೆ, ಒಬ್ಬರು ಇಚ್ಕಿ ಅಂತಾರೆ, ಏನೋ ಒಂದು ನಮ್ಮ ಕಡೆ ಇತಕ್ ಬೇಳೆ ಅಂತಾನೆ ಅನ್ನೋದು. ಹಿಂದಿನ ನೈಟು ಉಪ್ಸಾರಲ್ಲಿ ಊಟ ಮಾಡಿದ್ರಿಂದ ಉಪ್ಸಾರು ಖಾರ ಎಷ್ಟು ಟೇಸ್ಟ್ ಇರುತ್ತಂತೆ ನಿಮಗೂ ಗೊತ್ತಲ್ವಾ? ಸೊ ಅದರಲ್ಲಿ ಚೆನ್ನಾಗಿ ಕಲಸಿದ್ರಿಂದ ಕೈಯೆಲ್ಲ ಬೆಳಿಗ್ಗೆ ಉರಿತಾ ಇತ್ತು. ಸರಿ, ನಮ್ಮ ರೆಸ್ಟು, ಕಾಫಿ, ಕಾಳು ಎಲ್ಲ ಮುಗೀತು. ಇವಾಗ ಡೈರೆಕ್ಟ್ ಅಡುಗೆ ಮನೆ ಕಡೆ. ಯೂಶ್ವಲಿ ಅಮ್ಮನೇ ಎಲ್ಲ ಮಾಡ್ಕೊತಿದ್ದಿದ್ರಿಂದ ನಾನು ತುಂಬ ದಿನ ಆಗಿತ್ತು ಅಡುಗೆ ಮನೆಗೆ ಬಂದು, ಅಂದರೆ ಏನಾದ್ರು ಮಾಡಿಕೊಟ್ಬಿಟ್ಟು ಹೋಗ್ಬಿಡ್ತಿದ್ದೆ. ಇಷ್ಟೆಲ್ಲ ಕ್ಲೀನಿಂಗ್ ಮಾಡಿರಲಿಲ್ಲ, ತುಂಬ ಡೇಸ್ ಆದಮೇಲೆ ಮತ್ತೆ ಮಾಡ್ತಾ ಇರೋದು. ಗುರುವಾರ ರಾಯರ ದಿನ, ಸೊ ಅವತ್ತು ಪೂಜೆ ಕೂಡ ಮಾಡಬೇಕಾಯಿತು. ನ್ಯೂ ಇಯರ್ ಕೂಡ ಇದ್ದಿದ್ದರಿಂದ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ರೌಂಡ್ ಮನೆಯೆಲ್ಲ ಒರೆಸ್ಬೇಕಾಗಿತ್ತು.
ಇನ್ ಕೇಸ್ ಅಮ್ಮ ಚೆನ್ನಾಗಿದ್ದಿದ್ರೆ ಅವರೇ ಅವರರ್ಧ ನಾನು ಅರ್ಧ ಮಾಡ್ಕೊತಿದ್ದು. ಸೊ ಇವತ್ತು ಅಮ್ಮ ಹುಷಾರು ತಪ್ಪಿದ್ರಿಂದ ಎಲ್ಲ ನಾನೇ ಮಾಡಬೇಕಾಗಿತ್ತು. ಆ್ಯಂಡ್ ಇನ್ನೊಂದೇನಂತಂದರೆ ನಮಗೆ ಸೆಪ್ರೇಟ್ ದೇವ್ರ ಮನೆ ಇಲ್ಲದೇ ಇರೋ ಕಾರಣ ಅಡುಗೆ ಮನೆಯಲ್ಲೇ ಒಂದು ಪುಟ್ಟ ಜಾಗದಲ್ಲಿ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ. ಬಟ್ ನಮ್ಮ ಮನೆಗೆ ಬಂದಂಥ ಮೋಸ್ಟ್ ಆಫ್ the people ಹೇಳಿರೋದೇನೆಂದರೆ, ನಿಮ್ಮ ಮನೆಗೆ ದೇವ್ರ ಫೋಟೋ ಈ ಜಾಗದಲ್ಲೇ ತುಂಬ ಚೆನ್ನಾಗಿ ಕಾಣುತ್ತೆ, ಬೇರೆ ಎಲ್ಲೂ ಮಾಡ್ಸೋಕೆ ಹೋಗಬೇಡಿ ಅಂತ. ಆ ತುಂಬ ದಿನದಿಂದ ಅಲ್ಲ, ಒಂದು ವರ್ಷದಿಂದನೂ ತುಂಬ ಡೇಸಿಂದನೂ ಅನ್ಕೊತಾ ಇದ್ದೀವಿ ಎಲ್ಲಾದರೂ ಬೇರೆ ಕಡೆ ಮಾಡಬೇಕು ಅಂತೆಲ್ಲ, ಬಟ್ ಆಗ್ತಿಲ್ಲ. ಸೊ ಫೈನಲಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನನೂ ಮಾಡ್ಕೊಂಬಂದು ಪೂಜೆ ಮಾಡಬೇಕಲ್ವ. ಸೊ ಅದಕ್ಕೆ ಮುಂಚೆ ಸ್ವಲ್ಪ ಸ್ಕಿನ್ ಕೇರ್. ಸೇಮ್ ನಿನ್ನೆ ನೈಟ್ ಏನು ಮಾಡಿದ್ನೋ ಅದೇನೇ ರಿಪೀಟ್. ಬಟ್ ನಾನಿಲ್ಲಿ ಡಬಲ್ ಮಾಯ್ಶ್ಚರೈಸರ್ ಹಾಕ್ತಾಯಿದ್ದೀನಿ. ಒಂದು ಮಾಯ್ಶ್ಚರೈಸರ್ ಅಷ್ಟೇ, ಇನ್ನೊಂದು ಮಾಯ್ಶ್ಚರೈಸರ್ ಕಮ್ ಸನ್ಸ್ಕ್ರೀನ್. ಇನ್ನೊಂದೇನು ಗೊತ್ತಾ ಗೈಸ್, ನಾನು ಇದನ್ನು ಇವಾಗೊಂದು ತ್ರೀ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ ವ್ಯಾಸ್ಲಿನ್. ತುಂಬ ಚೆನ್ನಾಗಿದೆ. ನನಗೆ ಎಷ್ಟು ಲೈಟ್ ವೆಯ್ಟ್ ಅಂತ ಅನಿಸುತ್ತೆ ಅಂತಂದರೆ, ಅದಾದಮೇಲೆ ನಾನೇನು ಬೇರೆ ಯೂಶ್ವಲಿ ಹಾಕೋಕ್ಕೆ ಹೋಗಲ್ಲ. ಬಟ್ ಡಬಲ್ ಸನ್ಸ್ಕ್ರೀನ್ ಆಗಬೇಕು ಆರ್ ಡಬಲ್ ಮಾಯ್ಶ್ಚರೈಸರ್ ಬೇಕು ಅಂದಾಗ ಮಾತ್ರ ನಾನು ಇದ್ರ ಜೊತೆಗೆ ಡಾಟ್ ಆ್ಯಂಡ್ ಕೀ ಯೂಸ್ ಮಾಡ್ತೀನಿ. ಬಟ್ ಇದು ಮಾತ್ರ ನನ್ನ ಕಡೆಯಿಂದ ನನ್ನ ಕಡೆಯಿಂದ ಯಾರಿಗೆಲ್ಲ ಕಾಂಬಿನೇಷನ್ ಸ್ಕಿನ್ ಇದೆ ಅವರು ಆರಾಮಾಗಿ ಯೂಸ್ ಮಾಡ್ಬೋದು, ನನ್ನ ಕಡೆಯಿಂದ ಸಜೆಸ್ಟ್. ಸೊ ಇಷ್ಟೆಲ್ಲ ಮಾಡ್ಕೊಂಡವಳಿಗೆ ಲಿಪ್ಸ್ಟಿಕ್ ಮತ್ತು ಬೊಟ್ಟು ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಲಿಪ್ಸ್ಟಿಕ್ ಮೀನ್ಸ್ ನಾನು ಯೂಶ್ವಲಿ ಲಿಪ್ಸ್ಟಿಕ್ ಯೂಸ್ ಮಾಡಲ್ಲ, ಯಾವಾಗಲೂ lip balm or lip oil or lip gloss ಅಷ್ಟೇ ಯೂಸ್ ಮಾಡೋದು. ಆ್ಯಂಡ್ ಸಿ, ಇದ್ರ ಜೊತೆಗೆ ಸ್ವಲ್ಪ ಮಾಯ್ಶ್ಚರೈಸರ್ ಹಾಕ್ಕೊತೀನಿ. ಇದು ಡಾಟ್ ಆ್ಯಂಡ್ ಕೀದು, ಇದು ಕೂಡ ನನಗೆ ತುಂಬ ಇಷ್ಟ. ಇವಾಗ ವ್ಯಾಸ್ಲಿನ್ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ, ಅದ್ರ ಜೊತೆ ಡಾಟ್ ಆ್ಯಂಡ್ ಕೀನೂ ಫೇವ್ರೇಟ್. ಲಿಪ್ಸ್ ಕೂಡ ಡ್ರೈ ಬಿಡಬಾರ್ದಲ್ವ, ಅದಕ್ಕೂ ಸ್ವಲ್ಪ ಲಿಪ್ ಆಯಿಲ್ ಹಾಕ್ಬಿಟ್ಟು ಅದಾದಮೇಲೆ ಬೊಟ್ಟಿಟ್ರೇ ಚೆಂದ ಅಲ್ವಾ. ಪುಟ್ಟದೊಂದು ಬೊಟ್ಟಿಟ್ಕೊಂಡು ಇವಾಗ ಪೂಜೆ ಮಾಡೋ ಕಡೆ ಹೋಗೋಣ. ಓಕೆ, ನಾನು ಆಗಲೇ ಹೇಳ್ದಾಗೆ ತುಂಬ ಜನ ನಮ್ಗೆ ಹೇಳಿದ್ದಾರೆ, ನೀವು ಬೇರೆ ಕಡೆ ಎಲ್ಲೂ ಶಿಫ್ಟ್ ಮಾಡಬೇಡಿ ದೇವ್ರ ಫೋಟೋನ, ಮನೆಗೆ ಎಂಟ್ರಿ ಆಗ್ತಿದ್ದಂಗೆ ತುಂಬ ಚೆನ್ನಾಗಿ ಲಕ್ಷಣವಾಗಿ ಕಾಣುತ್ತೆ, ಬೇಡ ಅಂತ. ಸೊ ನಾವು ಈ ಮನೆಗೆ ಬಂದಾಗಲೂ ವಿಚಾರಿಸಿದಾಗ ಈ ಪ್ಲೇಸೇ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ನಾವು ಅಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ವಿ. ನಾರ್ಮಲಿ ನಾನ್ ವೆಜ್ ಜಾಸ್ತಿ ಮಾಡೋದ್ರಿಂದ ಆ ಟೈಮಲ್ಲಿ ಹತ್ರ ಹೋಗಲ್ಲ, ಆ್ಯಂಡ್ ಸ್ನಾನ ಮಾಡ್ದೇನೂ ಹತ್ರ ಹೋಗಲ್ಲ. ಆ ಬಾಕಿ ಟೈಮಲ್ಲಿ ದೂರದಿಂದನೇ ಇರ್ತೀವಿ. ಈ ಥರ ಸ್ನಾನ ಮಾಡಿದಾಗಷ್ಟೇ ಪೂಜೆ ಎಲ್ಲ ಮಾಡಿಕೊಂಡು ಸುಮ್ಮನಾಗ್ತೀವಿ. ಇನ್ನೊಂದು ಇನ್ಸಿಡೆಂಟ್ ಏನಂತ ಅಂದರೆ, ನಮ್ಮ ಬಿಲ್ಡಿಂಗ್ ಆಪೋಸಿಟ್ಟು ಒಂದು ರೋಡ್ ಇತ್ತು, ಅದಾದಮೇಲೆ ಒಂದು ಬಿಲ್ಡಿಂಗ್ ಇತ್ತು. ಅಲ್ಲಿ ನಮ್ಮಮ್ಮ ಫ್ರೆಂಡ್ ಇದ್ದರು. ಅವ್ರ ಮನೆ ವಿಂಡೋ ನಮ್ಮ ಮನೆ ಬಾಗಿಲು ಎರಡು ನೀಟಾಗಿ ಕಾಣಿಸೋದು. ಸೊ ಅವ್ರು ಯಾವಾಗಲೂ ಅವ್ರ ಬಾ ಕಿಟಕಿ ಹತ್ರ ನಿಂತ್ಕೊಂಡು ನಮ್ಮ ಮನೆ ನೋಡೋರಲ್ವ. ಸೊ ನಮ್ಮ ಮನೇಲಿ ಯಾವಾಗೆಲ್ಲ ನಾವು ದೀಪ ಹಚ್ತೀವಿ ಅವಾಗೆಲ್ಲ ತುಂಬ ಚೆನ್ನಾಗಿ ಕಾಣೋದು ಅಂತ ಅಂದ್ಬಿಟ್ಟು ಅವರು ನಮ್ಮ ಮನೆಗೆ, ಅವ್ರು ಆ್ಯಕ್ಚುಲಿ ಆ ಥರ ನೋಡಿ ನೋಡಿ ನಮ್ಮಮ್ಮನ ಪರಿಚಯ ಮಾಡ್ಕೊಂಡಿದ್ದು. ಮೊದಲೇ ಅವರಿಬ್ಬರು ಪರಿಚಯ ಇರಲಿಲ್ಲ. ಆ ಥರ ಕಿಟಕಿಯಿಂದ ಯಾವಾಗಲೂ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಲೈಕ್ ಪೂಜೆ ಎಲ್ಲ ಮಾಡ್ತಾರೆ ಅಂದರೆ ದೀಪ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಲಕ್ಷಣವಾಗಿ ಕಾಣುತ್ತೆ ಅಂತ ಆ ಥರ ರೋಡಲ್ಲಿ ಯಾವಾಗಲೂ ಹೇಳಿ ಈ ಥರ ಚೆನ್ನಾಗಿ ಕಾಣುತ್ತೆ ನಿಮಗೆ ನಿಮ್ಮ ಮನೇಲಿ ಅಂತೆಲ್ಲ ಅಂದು ಅವಾಗ ಅವರಿಬ್ಬರು ಫ್ರೆಂಡ್ ಆಗಿತ್ತು. ಆ ಥರನೇ ತುಂಬ ಜನ ಹೇಳಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ ನಿಮ್ಮ ಮನೆಗೆ ಅಂತ. ಸೊ ನಾವು ಅದಕ್ಕೆ ಎಲ್ಲೂ ಬೇರೆ ಶಿಫ್ಟ್ ಮಾಡೋಕ್ಕೆ ಹೋಗಿಲ್ಲ, ಅಲ್ಲೇ ಇಟ್ಬಿಟ್ಟಿದ್ದೀವಿ. ಫ್ಯೂಚರಲ್ಲಿ ಏನಾದರೂ ಬೇರೆ ಮನೆ ಮಾಡಿದ್ರೆ ನೋಡಬೇಕು. ದೇವ್ರ ಮನೆ ಸೆಪ್ರೇಟಾಗಿರೋದು ನನಗೆ ಆ್ಯಕ್ಚುಲಿ ತುಂಬ ಇಷ್ಟ. ಯಾವ ಥರ ಅಂತಂದರೆ ಸೆಪ್ರೇಟ್ ದೇವ್ರ ಮನೆ ಇರಬೇಕು, ಅಲ್ಲಿ ನನಗೆ ಇಷ್ಟ ಆಗಿರೋಂಥ ಬುಕ್ಸ್ ಇಟ್ಕೊಬೇಕು ದೇವ್ರದ್ದು. ಆ್ಯಂಡ್ ಎವ್ರಿ ಟೈಮ್ ಪೂಜೆ ಆದಮೇಲೆ ಒಂದು ಯಾವುದಾದ್ರೂ ಶ್ಲೋಕ ಹೇಳೋದು, ಸಮಥಿಂಗ್ ಏನೋ ಒಂದು ಹೇಳಬೇಕು. ಆ್ಯಂಡ್ ನನಗೆ ಈ ಥರ ಪುಟ್ಟ ವಿಗ್ರಹಗಳ್ನ ತಂದಿಡೋದೆಲ್ಲ ತುಂಬ ಇಷ್ಟ. ಬಟ್ ನಮ್ಮ ಮನೇಲಿ ತುಂಬ ಚಿಕ್ಕ ಸ್ಪೇಸ್ ಇರೋದ್ರಿಂದ ಅದೆಲ್ಲ ಇವಾಗ ಆಗಲ್ಲ. ಇರೋದ್ರಲ್ಲೇ ದೇವ್ರು ಮಾಡ್ಕೊಂಡು ಚೆನ್ನಾಗಿದ್ದೀವಿ. ಒಂದು ನಂಬಿಕೆ ಇದೆ ಅದೆಲ್ಲ ಒಂದಿನ ಆಗುತ್ತೆ ಅಂತ. ಸೊ ನಾನು ಕೂಡ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾವ ಥರ ಅಂತ ಅಂದರೆ, ಅಯ್ಯೋ ನನ್ನ ಕೈಲಿ ಇದು ಮಾಡೋಕ್ಕಾಗ್ತಿಲ್ವಲ್ಲ ದೇವರೇ ಅಂತ ನಾನು ಇವಾಗ ಏನು ಅನ್ಕೊತಿದ್ದೀನೋ, ನನ್ನ ಕೈಲಿ ಆಗ್ತಿದ್ದೇ ಅದೆಲ್ಲ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಬರ್ಸುತ್ತೆ ಅನ್ನೋದು ನನಗೆ ನಂಬಿಕೆ ಇದೆ. ಸೊ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಆ್ಯಂಡ್ ಇನ್ನೊಂದು ನಮ್ಮದು ಲಕ್ ಏನಂತ ಅಂದರೆ, ನಮ್ಮ ಮನೆ ಪಕ್ಕನೇ ಒಂದು ಒಂದಲ್ಲ ಮೂರು ನಾಲ್ಕು ಐದು ದೇವಸ್ಥಾನ ಇದೆ ಒಂದೇ ಒಂದೇ ಗ್ರೌಂಡ್ ಒಳಗಡೆ, ಅಂದರೆ ಮೀನ್ಸ್ ಒಂದೇ ಕಾಂಪೌಂಡ್ ಒಳಗಡೆ. ಸೊ ಅಮ್ಮನವ್ರ ದರ್ಶನ ಪಡಿದೇ ಇದ್ದರೆ ಹೆಂಗೆ? ಫಸ್ಟ್ ನೋಡಿದ್ದು ಚಾಮುಂಡೇಶ್ವರಿ, ಅದಾದಮೇಲೆ ಈಶ್ವರ. ಇನ್ನೂ ಅಭಿಷೇಕ ಸ್ಟಾರ್ಟ್ ಆಗಿಲ್ಲ, ಅದಕ್ಕೆ ಮುಂಚೆನೇ ಹೋಗಿ ಬಂದುಬಿಟ್ಟೆ ನಾನು. ಆ ಜಾಗದಲ್ಲಿ ಇನ್ನು ಗಣೇಶ, ವೈದ್ಯನಾಥೇಶ್ವರ ಆ್ಯಂಡ್ ಅಯ್ಯಪ್ಪ ಸ್ವಾಮಿ, ಷಣ್ಮುಗ ಕೂಡ ಇದ್ದಾರೆ. ಅಮ್ಮಂಗೆ ಈ ಸಲ ಮೆಡಿಕಲಲ್ಲಿ ಟ್ಯಾಬ್ಲೆಟ್ ಬೇಡ ಅಂತ ಅಂದರು. ಸೊ ಅವ್ರಿಗೆ ಹೋಗ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಬಂದು, ಇದೇ ನೋಡಿ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ, ಅದು ನಮ್ಮ ಬಿಲ್ಡಿಂಗು, ಅದು ದೇವಸ್ಥಾನ ಅಷ್ಟೇ. ಮನೆಗೆ ಬರ್ತಿದ್ದಾಗೆ ಕಾಲ್ ಬಂತು, ಏನಂತ ಅಂದರೆ ಕೆಲಸ ಮಾಡಬೇಕು ಅಂತ. ಸೊ ಮಾರ್ನಿಂಗಿಂದ ಉಪವಾಸ ಇದ್ದಿದ್ದರಿಂದ ಕೆಲಸ ಸ್ಟಾರ್ಟ್ ಮಾಡ್ತೀನಮ್ಮ, ಸ್ವಲ್ಪ ಊಟ ಕಲಿಸ್ಕೊಡಿ ಅಂತ ನಾನೇ ಅಮ್ಮನ ಕೇಳಿದೆ. ಸೊ ಅವರು ಕೂಡ ತೊಗೊಂಬಂದು ಕೊಟ್ಟರು ಪಾಪ. ಸೊ ಸೆವೆನ್ ತರ್ಟಿ ಸೆವೆನ್ ಫಾರ್ಟಿಗೆಲ್ಲ ನಂದು ಬೇಗ ಆಗೋಯ್ತು ಊಟ. ಹಾಗೆ ಕೆಲಸನೂ ಮುಗಿಸ್ಬೇಕಾಗಿತ್ತು, ಅದನ್ನು ಕಂಪ್ಲೀಟ್ ಮಾಡ್ಕೊತಾ ಇದ್ದೆ. ಸೊ ಗೈಸ್, ಫೈನಲಿ ನನ್ನ ನ್ಯೂ ಇಯರ್ ದಿನ ಈ ಥರ ಇತ್ತು. ಎವ್ರಿ ಟೈಮ್ ಏನು ನಂದು ಅಷ್ಟು ಏನೂ ಇರಲ್ಲ, ಇದೇ ಥರ ಮನೇಲೇ ಸ್ಪೆಂಡ್ ಮಾಡ್ತೀನಿ ಟೈಮ್ನ. ಆರ್ ಕೆಲಸ ರಜೆ ಇಲ್ಲ ಅಂತಂದರೆ ಕೆಲ್ಸಕ್ಕೆ ಹೋಗ್ತಿದ್ದೆ ಅಷ್ಟೆ. ಸೊ ಇದು ಒಂಥರ ಚೆಂದ ಅಲ್ಲ, ಮನೆಯಲ್ಲಿ ಅಮ್ಮ ಇರ್ತಾರೋ ಅಪ್ಪ ಇರ್ತಾರೋ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸಾಕು ಅನಿಸುತ್ತೆ. ಸೊ ಈ ಥರ ಇತ್ತು ನಂದು ನ್ಯೂ ಇಯರ್ ಅಷ್ಟೇ, ಏನಂತ ಸ್ಪೆಷಲ್ ಇಲ್ಲ. ಸೊ ಊಟ ಮುಗಿಸಿ ನಾನು ಕೆಲಸನೂ ಮುಗಿಸಿ ಅಲ್ಲಿಗೆ ಮುಗೀತು.
ಹಾಯ್ ಹಾಯ್ ಅಲ್ಲ, ಬಾಯ್. ಸೊ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಓಕೆ, ಇದೇ ಥರ ಸಪೋರ್ಟ್ ಮಾಡಿ. Thanks for watching. And ತುಂಬ ಖುಷಿ ಆಗುತ್ತೆ. ಒಂದು ವ್ಯೂಸ್ ಬರಲಿ, ಎರಡು ವ್ಯೂಸ್ ಬರಲಿ, ಏನೇ ಬರಲಿ, And happy new year. Good night.